ಹಾಯ್, ಹೆಲೋ, ನಮಸ್ಕಾರ. ಕಲರ್ಫುಲ್ ದುನಿಯಾದ ಕಲರ್ ಕಲರ್ ಕಥೆಗಳ ವಿಶೇಷ ಸಂಚಿಕೆಯೇ ಸಿನಿ ಸಮಾಚಾರ. ಎಸ್ ವೀಕ್ಷಕರೇ, ಸಿನಿ ಸಮಾಚಾರಕ್ಕೆ ಸ್ವಾಗತ. ನಾನು ತಾರಾವರ್ಕಾಡಿ. ರಶ್ಮಿಕಾ ಮಂದಣ್ಣ ಕನ್ನಡದಲ್ಲಿ ಎಂಟ್ರಿಯಾಗಿ ಇದೀಗ ಬಹುಭಾಷೆಯಲ್ಲಿ ನಟಿಸುತ್ತಿರುವ, ಬಹುಭಾಷೆಯಲ್ಲಿ ಮಿಂಚುತ್ತಿರುವ ನಾಟಿ ನಟೆ. ಇದೀಗ ರಶ್ಮಿಕಾ ಮಂದಣ್ಣ ಮದುವೆ ವಿಚಾರವಾಗಿ ಸುದ್ದಿಯಲ್ಲಿದ್ದಾರೆ. ಹಾಗಿದ್ರೆ ಹಸಮನೆ ಏರೋದಕ್ಕೆ ರೆಡಿಯಾದ್ರ ರಶ್ಮಿಕಾ ಮಂದಣ್ಣ? ಹಾಗಿದ್ರೆ ನ್ಯಾಷನಲ್ ಕ್ರಶ್ನ ಹೃದಯ ಗೆದ್ದ ಆ ಹುಡುಗ ಯಾರು? ಎಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್. ಕಿರಿಕ್ ಬೆಡಗಿ ಮನಸ್ಸು ಕದ್ದ ಆ ಚೋರ ಯಾರು ಗೊತ್ತಾ? ರಶ್ಮಿಕಾ ಪೋಸ್ಟ್ನಿಂದ ರಟ್ಟಾಯ್ತು ಗುಟ್ಟು. ರಶ್ಮಿಕಾ ಈ ಪೋಸ್ಟ್ ಯಾರಿಗಮ್ಮ? ರಶ್ಮಿಕಾ ಮಂದಣ್ಣ ಬಹುಭಾಷೆಯಲ್ಲಿ ಮಿಂಚುತ್ತಿರುವ ಚೆಂದುಳ್ಳಿ ಚಿಲುವೆ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಒಂದನ್ನ ಮಾಡಿ ಸುದ್ದಿಯಲ್ಲಿದ್ದಾರೆ. ಹೌದು, ಅವರು ಇನ್ಸ್ಟಾಗ್ರಾಂನಲ್ಲಿ ಒಂದು ಸ್ಟೇಟಸ್ ಹಾಕಿದ್ರು. ಈ ಸ್ಟೇಟಸ್ ಸದ್ಯ ಗಲ್ಲಾ ಪೆಟ್ಟಿಗೆ ತುಂಬೆಲ್ಲ ಗದ್ದಲ ಮೂಡಿಸಿದೆ. ನನ್ನ ಜೀವನದಲ್ಲಿ ಬಂದಿದ್ದಕ್ಕಾಗಿ ಧನ್ಯವಾದಗಳು ಎಂದು ನಾನು ನಿನಗೆ ಹೇಳಲು ಬಯಸ್ತೇನೆ ಎಂದು ಪೋಸ್ಟ್ ಮಾಡಿದ್ದಾರೆ ಕೊಡಗಿನ ಬೆಡಗಿ ರಶ್ಮಿಕಾ. ಸದ್ಯ ರಶ್ಮಿಕಾ ಮಂದಣ್ಣ ಹಾಗೂ ವಿಜಯ್ ದೇವರಕೊಂಡ ಮಧ್ಯೆ ಆಪ್ತತೆ ಇದೆ ಅನ್ನೋದು ಗೊತ್ತಿರುವ ವಿಚಾರ. ಅವರು ಇದನ್ನ ಒಪ್ಪಿಕೊಂಡಿದ್ದಾರೆ ಕೂಡ. ಆದ್ರೆ ಪ್ರೀತಿ ಇದೆ ಎಂಬುದನ್ನ ಒಪ್ಪಿಕೊಳ್ಳಲು ಇವರು ರೆಡಿ ಇಲ್ಲ. ಆದ್ರೆ ಇವರು ಪರಸ್ಪರ ಪ್ರೀತಿಸ್ತಾ ಇದ್ದಾರೆ ಎಂಬುದನ್ನ ಸಾಬೀತು ಮಾಡಲು ಹಲವು ಉದಾಹರಣೆಗಳು ಸಿಗ್ತಾನೇ ಇವೆ. ಈ ಮಧ್ಯೆ ರಶ್ಮಿಕಾ ಮಾಡಿರುವ ಹೊಸ ಪೋಸ್ಟ್ ಇದೀಗ ವೈರಲ್ ಆಗಿದೆ. ನನ್ನ ಜೀವನದಲ್ಲಿ ಬಂದಿದ್ದಕ್ಕೆ ಧನ್ಯವಾದಗಳು ಎಂದು ರಶ್ಮಿಕಾ ಪೋಸ್ಟ್ ಮಾಡಿದ್ದಾರೆ. ಇದು ವಿಜಯ್ಗೆ ಹೇಳಿರುವ ಸೀಕ್ರೆಟ್ ಮೆಸೇಜ್ ಎಂದು ಅನೇಕರು ಊಹಿಸ್ತಾ ಇದ್ದಾರೆ. ರಶ್ಮಿಕಾ ಮಂದಣ್ಣ ಕಡಿಮೆ ಸಮಯದಲ್ಲಿ ದೊಡ್ಡ ಹೀರೋಯಿನ್ ಆಗಿ ಬೆಳೆದಿದ್ದಾರೆ. ಕನ್ನಡದಿಂದ ಆರಂಭವಾದ ಅವರ ವೃತ್ತಿ ಜೀವನ ಈಗ ಬಾಲಿವುಡ್ವರೆಗೆ ಹೋಗಿದೆ.
ತೆಲುಗು, ತಮಿಳಿನಲ್ಲೂ ಬೇಡಿಕೆ ಇದೆ. ನಟಿಯ ಸಾಧನೆಯನ್ನ ಫ್ಯಾನ್ಸ್ ಹೊಗಳ್ತಾ ಇದ್ದಾರೆ. ಈ ಮಧ್ಯೆ ರಶ್ಮಿಕಾ ಅವರ ವೈಯಕ್ತಿಕ ಜೀವನ ಕೂಡ ಆಗಾಗ ಚರ್ಚೆ ಆಗ್ತಿದೆ. ಇದೀಗ ರಶ್ಮಿಕಾ ಮಂದಣ್ಣ ಇನ್ಸ್ಟಾಗ್ರಾಂನಲ್ಲಿ ಒಂದು ಪೋಸ್ಟ್ ಅನ್ನ ಹಂಚಿದ್ದಾರೆ. ಇದು ಚರ್ಚೆಗೆ ಕಾರಣವಾಗಿದೆ. ಪೋಸ್ಟ್ ಜೊತೆಗೆ ಹಾರ್ಟ್ ಎಮೋಜಿ ಕೂಡ ಹಾಕಿದ್ದಾರೆ ನಟಿ. ಆದ್ರೆ ಈಗ ರಶ್ಮಿಕಾ ಹೀಗೆ ಪೋಸ್ಟ್ ಮಾಡಿದ್ದು ಯಾಕೆ, ಅವರು ಹೀಗೆ ಹೇಳಲು ಕಾರಣ ಏನು ಎಂಬ ಪ್ರಶ್ನೆ ಫ್ಯಾನ್ಸ್ ತಲೆಯಲ್ಲಿ ಕುರಿತಾನೆ ಇದೆ. ರಶ್ಮಿಕಾ ಮಂದಣ್ಣ ಸಿನಿಮಾ ಪ್ರಚಾರದ ಭಾಗ ಇರಬಹುದೇ ಎನ್ನುವ ಪ್ರಶ್ನೆಯೂ ಮೂಡಿದೆ. ರಶ್ಮಿಕಾ ಮಂದಣ್ಣ ಅವರ ಈ ಪೋಸ್ಟ್ ಪಾಪರಾಜಿಗಳು ಹಂಚಿಕೊಂಡಿದ್ದಾರೆ. ಇದಕ್ಕೆ ಫ್ಯಾನ್ಸ್ ಬಗೆ ಬಗೆಯಲ್ಲಿ ಕಾಮೆಂಟ್ ಮಾಡ್ತಿದ್ದಾರೆ. ಅವರದ್ದು ರಬ್ನೆ ಬನಾದಿ ಜೋಡಿ ಎಂದು ಕೆಲವರು ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಇವರು ಮದುವೆ ಆಗಲಿ ಎಂದು ಕೋರಿದ್ದಾರೆ. ರಶ್ಮಿಕಾ ಮಂದಣ್ಣ ಅವರು ಸದ್ಯಕ್ಕೆ ವಿವಾಹ ಆಗುವ ಆಲೋಚನೆಯಲ್ಲಿ ಇಲ್ಲ ಎಂಬುದು ಕೂಡ ಒಂದು ವರ್ಗದ ವಾದ. ಸದ್ಯಕ್ಕೆ ಎನಿಮಲ್ ಚಿತ್ರದಿಂದ ದೊಡ್ಡ ಗೆಲುವಿನಲ್ಲಿ ಹರ್ಷದಲ್ಲಿರುವ ರಶ್ಮಿಕಾ ಈ ವಿಚಾರಕ್ಕೆ ತಾವೇ ಖುದ್ದಾಗಿ ಉತ್ತರ ನೀಡಬೇಕಾಗಿದೆ. ಇದಾಗಿತ್ತು ಈ ವಾರದ ಸಿನಿ ಸಮಾಚಾರ. ಮತ್ತೆ ಮುಂದಿನ ವಾರ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಧ್ವನಿ ಮೀಡಿಯಾ.